ಹಾಯ್, ಹಲೋ, ದೇವರ ನಾಮಕ್ಕೆ ಸ್ತೋತ್ರವಾಗ್ಲಿ. ಹೇಗಿದ್ದೀರಾ? ಸಂತೋಷವಾಗಿದ್ದೀರಾ? ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಉದಯ ಕಾಲದಲ್ಲಿ ಎಲ್ಲರಿಗೂ ಶುಭೋದಯ. ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ಹೃದಯಪೂರ್ವಕವಾದ ವಂದನೆಗಳು. ಸ್ನೇಹಿತರೇ, ಆತ್ಮೀಯರೇ, ಕರ್ತನು ನಮ್ಮನ್ನು ಪ್ರೀತಿಸಿ ಈ ಲೋಕದಲ್ಲಿ ನಮ್ಮನ್ನು ಆತನು ನಡೆಸುತ್ತಿರುವುದಕ್ಕಾಗಿ ಆತನಿಗೆ ಕೋಟಿ ಕೋಟಿ ಸ್ತೋತ್ರಗಳನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿನ ದೇವರು ಕೊಟ್ಟ ಮಾತನ್ನು ನಾವು ಧ್ಯಾನ ಮಾಡಿಕೊಂಡು ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ದೇವರು ಕೊಟ್ಟಂತ ಮಾತು ಮತ್ತ ನಮ್ಮ ಸತ್ಯವೇದದಲ್ಲಿರುವ ಲೂಕನು ಬರೆದ ಸುವಾರ್ತೆ 5ನೇ ಅಧ್ಯಾಯ, ಅದರಲ್ಲಿ 5ನೇ ವಚನ ಹೀಗೆ ಹೇಳುತ್ತದೆ. ಅದಕ್ಕೆ ಸೀಮೋನನು, "ಗುರುವೇ, ನಾವು ರಾತ್ರಿಯೆಲ್ಲ ಪ್ರಯಾಸಪಟ್ಟರೂ ಏನೂ ಸಿಕ್ಕಲಿಲ್ಲ, ಆದರೆ ನಿನ್ನ ಮಾತಿನ ಮೇಲೆ ಬಲೆಗಳನ್ನು ಹಾಕುತ್ತೇನೆ ಅಂದನು. ಹಾಕಿದ ಮೇಲೆ ಮೀನುಗಳು ರಾಶಿ ರಾಶಿಯಾಗಿ ಸಿಕ್ಕಿಕೊಂಡು ಅವರ ಬಲೆಗಳು ಹರಿದು ಹೋಗುತ್ತಿದ್ದವು. ಸ್ನೇಹಿತರೇ, ಆತ್ಮೀಯರೇ, ನೋಡ್ರಿ, ಇಲ್ಲಿ ಒಬ್ಬ ಭಕ್ತರು ರಾತ್ರಿಯೆಲ್ಲ ಪ್ರಯಾಸ ಪಟ್ಟಿದ್ದಾರಂತೆ ಸಮುದ್ರದಲ್ಲಿ. ಸಮುದ್ರ ಅಲೆಗಳ ಮಧ್ಯದಲ್ಲಿ ರಾತ್ರಿ ಎಲ್ಲ ನಿದ್ದೆ ಇಲ್ಲದಂತೆ ಬಲೆ ಬೀಸಿ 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 ತುಂಬಾ ಪ್ರಯಾಸ ಪಟ್ಟಿದ್ರು ಅವ್ರಿಗೊಂದು ಮೀನು ಸಿಗ್ಲಿಲ್ಲ ಅಂತೆ. ಇವತ್ತು ನಾನು ಹೇಳ್ತೇನೆ, ನಮ್ಮ ಆತ್ಮಿಕ ಜೀವನದಲ್ಲಿ ಕೂಡ ನಾವು ಎಷ್ಟೋ ಪ್ರಯಾಸ ಪಟ್ಟು ನಮ್ಮ ಸೇವೆಗಳಲ್ಲಿ ನಾವು ನಮ್ಮ ಯೋಚನೆ ಮೇಲೆ ನಾವು ಹೋಗಿರ್ಬೋದು, ನಮ್ಮ ಒಂದು ಆಲೋಚನೆಗಳ ಮೇಲೆ ನಾವು ಸೇವೆ ಮಾಡಿರ್ಬೋದು, ನಮ್ಮ ಟ್ಯಾಲೆಂಟ್ ಮೇಲೆಯೋ ಇಲ್ಲ ನಮ್ಮ ಒಂದು ಎಜುಕೇಶನ್ ಮೇಲೆನೋ ಡಿಪೆಂಡ್ ಆಫ್ ಆಗಿ ನಾವು ಸ್ವಲ್ಪ ಸೇವೆಗಳನ್ನು ಮಾಡಿರ್ಬೋದು. ಹಾಗೆ ಸ್ನೇಹಿತರಿಗೆ ಹೇಳ್ತೇನೆ, ನಿಮ್ಮ ಬಿಸ್ನೆಸ್ಗಳಲ್ಲಿ, ನಿಮ್ಮ ವ್ಯಾಪಾರಗಳಲ್ಲಿ, ನೀವು ಕೆಲಸ ಮಾಡುವ ಸ್ಥಳಗಳಲ್ಲಿ ನಿಮ್ಗೆ ಒಳ್ಳೊಳ್ಳೆ ಸ್ಥಾನಮಾನಗಳು, ಒಳ್ಳೆ ರೀತಿಯ ಆಶೀರ್ವಾದಗಳಂದ್ರೆ ಹೆಚ್ಚಿನ ಆದಾಯ, ಹೆಚ್ಚಿನ ಸಂಪಾದನೆ, ಬಿಸ್ನೆಸ್ ಅಲ್ಲಿ ಡೆವಲಪ್ಮೆಂಟ್, ಇವೆಲ್ಲವನ್ನು ಕೂಡ ಹೊಂದದೆ ಪ್ರಯಾಸ ಪಟ್ಟು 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 ನಿರಾಶರಾಗಿರುವವರಿಗೆ ದೇವರು ಇವತ್ತು ಮಾತನಾಡುತ್ತಾನೆ. ಏನಂದ್ರೆ, ಯಾರೆಲ್ಲ ಅವರವರ ಟ್ಯಾಲೆಂಟ್ಗಳಿಂದ, ಅವರವರ ಆಲೋಚನೆಗಳಿಂದ, ಅವರವರ ಅನುಭವಗಳಿಂದ ಇವತ್ತು ಮಾಡಿ ನಿಷ್ಫಲರಾಗಿರ್ಬೋದು. ಆದರೆ ಇವತ್ತು ಸೀಮೋನನೆಂಬ ಭಕ್ತನು ಕೂಡ ಹೇಳ್ತಾ ಇದ್ದಾನೆ, ರಾತ್ರಿ ಎಲ್ಲ ಪ್ರಯಾಸ ಪಟ್ಟಿವಿ ಸ್ವಾಮಿ, ಒಂದು ಮೀನು ಸಿಗ್ಲಿಲ್ಲ. ಹಂಗೆ ಇವತ್ತು ನಾವು ಬಹಳ ಪ್ರಯಾಸ ಪಟ್ಟು ಬಿಸ್ನೆಸ್ ಅಲ್ಲಿ ಏನೇನೆಲ್ಲ ಕಾರ್ಯಗಳನ್ನು ಮಾಡಿದೀವಿ, ಏನೆಲ್ಲ ಸಾಲ ತಂದು ಹಾಕಿದೆ, ಏನೆಲ್ಲ ಬಂಡವಾಳ ಹಾಕಿನಿ, ಇನ್ನ ಸರಿಯಾದ ಒಂದು ಲಾಭ ಕಂಡಿಲ್ಲ. ಆದ್ರಿಂದ ಅನ್ನುವಂಥ ಪ್ರತಿಯೊಬ್ಬರಿಗೂ ಹೇಳ್ತೇನೆ, ನಿಮ್ಮ ಪ್ರಯಾಸ ನಿಮ್ಮ ಆಲೋಚನೆಗಳಿಂದ ಆಗಿರುವಂತ ಪ್ರಯಾಸ. ಆದರೆ ಇಲ್ಲಿ ಭಕ್ತನು ಹೇಳ್ತಾನೆ, ನಿನ್ನ ಮಾತಿನ ಪ್ರಕಾರವಾಗಿ ಬಲೆ ಬೀಸ್ತೀನಿ ಸ್ವಾಮಿ ಅಂತೇಳಿ. ಯಾರೇ ಆಗಲಿ ದೇವರ ಯೋಚನೆ ಏನೇನಿದೆ ಹೇಳ್ತಾನೆ, ಫಸ್ಟ್ ದೇವರ ಯೋಚನೆ ನಾವು ತೆಗೆದುಕೊಳ್ಬೇಕು, ಅದು ಬಹಳ ಪ್ರಾಮುಖ್ಯ. ದೇವರು, ನಾವು ದೇವರೇ ಈ ಸೇವೆಗೆ ಹೋಗ್ತಾ ಇದ್ದೀನಿ, ದೇವರೇ ಈ ಹಳ್ಳಿಗೆ ಹೋಗ್ತಾ ಇದ್ದೀನಿ, ದೇವರೇ ಈ ಕೆಲಸ ಮಾಡ್ತಾ ಇದ್ದೀನಿ, ದೇವರೇ ಈ ಬಿಸ್ನೆಸ್ ಅನ್ನು ಮಾಡ್ತಾ ಇದ್ದೀನಿ, ಇದು ನೀನು ಆಶೀರ್ವಾದ ಮಾಡಬೇಕು, ನಿನ್ನ ಮಾತಿನ ಪ್ರಕಾರವಾಗಿ ನಾನು ಜೀವಿಸ್ತೀನಿ ಎಂದು ಹೇಳುವಾಗ, ಖಂಡಿತವಾಗಿ ದೇವರ ಮಾತಿಗೆ ಯಾರೆಲ್ಲ ಒಳಗಾಗಿ ಕೆಲಸವಾಗ್ಲಿ, ಸೇವೆ ಆಗ್ಲಿ ಮಾಡುವಾಗ, ಬಿಸ್ನೆಸ್ ಆಗ್ಲಿ, ಅದು ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಇವರು ನೋಡ್ರಿ, ದೇವರ ಮಾತಿಗೆ ಕೇಳಿದಕ್ಕೂ, ದೇವರ ಮಾತಿನ ಪ್ರಕಾರವಾಗಿ ಬಲೆ ಬೀಸಿದ್ರು. ದೇವ್ರು ಹೇಳ್ದ ಬಲೆ ಬೀಸ್ರಂದ ಬೀಸಿದ್ರು, ರಾಶಿ ರಾಶಿ ಮೀನು, ಅವ್ರ ಬಲೆಗಳು ಹರಿದು ಹೋಗುವಂತ ಮಟ್ಟಿಗೆ. ಹಂಗೆ ನಿನಗೆ ದೇವರ ಕೊಟ್ಟ ಅಂತ ಸೇವೆ ಆತ್ಮಗಳು ತುಂಬಿ ವರ್ಷಿಸುವಂತೆ, ಹೊಸ ಹೊಸ ಹೊಸಬರಾಗಿ ಸೇವೆ ಮಾಡ್ತಿರ್ಬೋದು, ಇಲ್ಲ ಬಹಳ ವರ್ಷಗಳಿಂದ ಸೇವೆ ಮಾಡ್ತಿರ್ಬೋದು, ಬಹಳ ವರ್ಷಗಳಿಂದ ಬಿಸ್ನೆಸ್ ಮಾಡ್ತಿರ್ಬೋದು, ಬಹಳ ವರ್ಷಗಳಿಂದ ವ್ಯಾಪಾರ ಮಾಡ್ತಿರ್ಬೋದು, ಕೆಲಸಗಳಲ್ಲಿ, ಫ್ಯಾಕ್ಟ್ರಿಗಳು, ಬೇರೆ ಬೇರೆ ವಿಧವಾದ ರೀತಿಯಲ್ಲಿ. ಆದರೂ ನಿಮ್ಗೆ ಇನ್ನ ಅಭಿವೃದ್ಧಿ ಇಲ್ಲದೆ ಇರುವುದಕ್ಕಾಗಿ ಇವತ್ತು ದೇವರು ಹೇಳಿದಂತ ಆತನ ಮಾತನ್ನು ಕೇಳಿ, ಖಂಡಿತವಾಗಿ ಆತನ ಮಾತಿನ ಪ್ರಕಾರವಾಗಿ ನೀವು ಕೆಲಸ ಮಾಡಿ ಸೇವೆ ಮಾಡುವುದಾದ್ರೆ, ಖಂಡಿತವಾಗಿ ದೇವರು ರಾಶಿ ರಾಶಿ ಅಂದ್ರೆ ಹೆಚ್ಚೆಚ್ಚಾಗುವಂತ ಆಶೀರ್ವಾದವನ್ನು ಮಾಡಿ ನಿಮ್ಮನ್ನು ನಡೆಸೋದಕ್ಕೆ ಆತನು ಶಕ್ತನಾಗಿದ್ದಾನೆ. ಸ್ನೇಹಿತರೆ, ಪ್ರಾರ್ಥಿಸಿಕೊಳ್ಳೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ನಿನ್ನ ಮಾತಿನ ಪ್ರಕಾರವಾಗಿ ಸೀಮೋನ ಬಲೆ ಬೀಸಿದಂತೆ ಇವತ್ತು ನಾವು ನೋಡುವ ಪ್ರತಿಯೊಬ್ಬರು ಕೂಡ, ಯೇಸಪ್ಪ, ನೀನು ಹೇಳಪ್ಪ, ನನ್ನ ಬಿಸ್ನೆಸ್ ಅಲ್ಲಿ ಆಶೀರ್ವಾದ ಬರ್ಲಿಕ್ಕೆ ನೀನು ಹೇಳಪ್ಪ, ನಾನು ಏನ್ ಮಾಡ್ಬೇಕು, ಯಾವ ರೀತಿಯಲ್ಲಿ ಸೇವೆಗೆ ಹೋಗ್ಬೇಕು, ಏನೇ ಹಳ್ಳಿಗೆ ಹೋಗ್ಬೇಕೆಂದು ಹೇಳಿ ಅಪ್ಪ ಪ್ರಾರ್ಥಿಸುವ ಪ್ರತಿಯೊಬ್ಬರಿಗೂ ನೀನು ಇವತ್ತು ಈ ಉದಯ ಕಾಲದಲ್ಲಿ ಬ್ಲೆಸ್ ಮಾಡು ಸ್ವಾಮಿ, ಆಶೀರ್ವದಿಸು ದೇವರೇ, ನಿನಗೆ ಸ್ತೋತ್ರ. ಅವರಿಗೆ ಸಿಕ್ಕಂತ ರಾಶಿ ರಾಶಿ ಮೀನುಗಳಾಗಿ ಇಲ್ಲಿ ನೋಡೋ ಪ್ರತಿಯೊಬ್ಬರಿಗೆ ರಾಶಿ ರಾಶಿ ಆದಂತ ಆತ್ಮಗಳು, ರಾಶಿ ರಾಶಿ ಆದಂತ ಸಂಪಾದನೆಯನ್ನು ಅನುಗ್ರಹಿಸಿ, ಒಳ್ಳೆ ಆರೋಗ್ಯದಿಂದ ಬಲಪಡಿಸಿ ನಡೆಸಿ, ನಿಮ್ಮ ನಾಮವನ್ನು ಮಹಿಮೆ ಪಡಿಸಿಕೊಳ್ಳ್ರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ಪರಲೋಕದ ಜೀವವುಳ್ಳ ಒಳ್ಳೆಯ ತಂದೆ, ಆಮೆನ್. Thank you. God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.